Hi hello, ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತು ನೋಡ್ರಿ ಮುಂಜಾನೆ ಹಿಡ್ದ ಕೆಲಸ ಭಾಳ ಅಂದ್ರೆ ಭಾಳ ಇತ್ತು. ಇವತ್ತು ನೋಡ್ರಿ ಇದ ಈಗ ರೊಟ್ಟಿ ಮಾಡಿದ್ನಿ. ರೊಟ್ಟಿ ಮಾಡಿ ಈಗೆಲ್ಲ ಕಸ ಹೊಡ್ಕೊಂಡಿ ನೋಡ್ರಿ. ಇನ್ನು ಒಗ್ಯಾನದು ಅದಾವು. ಮತ್ತು ಈಗ ಒಂದು ಸ್ವಲ್ಪ ಇವತ್ತು ಉಳ್ಳಾಗಡ್ಡಿದು ಹಚ್ಚೋದೈತಿ. ಇವಾಗ ಈಗ ನಮ್ಮ ಮನೆಯವರು ಉಳ್ಳಾಗಡ್ಡಿ ಅದು ಕೀಳಾಕತ್ತಾರ ಹೊರಗೆ ನೋಡ್ರಿ. ನಾನು ಸ್ವಲ್ಪ ಬಾಂಡೆ ಅದು ಹಂಗೆ ಹೋದ, ಏನೋ ಕೆಲಸ ಭಾಳ ಐತ್ರಿ. ನಮ್ಮಮ್ಮ ಸ್ಕೂಲಿಗೆ ಹೋಗೋಕೆ ಇರ್ತಾಳು, ಆಕಿ ಒಂದು ಜಲ್ದಿನ ಅಡಿಗೆ ಬೇಕಾಕತಿ. ಈಗ ನಮ್ಮ ಮನೆಯವ್ರದು ಏನು ಮಾಡಾಕತ್ತಾರ ನೋಡಂಗಪ್ರಿ ಹೊರಗಡೆ. ಒಂದು ಸ್ವಲ್ಪ ಎಮ್ಮಿಗೆ ಕಣ್ಕಿ ಒಗಿತನಗಪ್ರಿ, ಎಮ್ಮಿ ಹಾಲು ಹಿಂಡಿನು ನೋಡ್ರಿ. ನಮ್ಮ ಮನೆಯವರು ಉಳ್ಳಾಗಡ್ಡಿ ಕೀಳಾಕತ್ತಾರು. ಉಳ್ಳಾಗಡ್ಡಿ ಅಂದ್ರೆ ಉಳ್ಳಾಗಡ್ಡಿ ಹೆಗೀರು ನೋಡ್ರಿ. ಈ ಥರ ಸೂಳ್ ಸೂಳ್ ಮಾಡಿಟ್ಟಾರು. ಈ ಉಳ್ಳಾಗಡ್ಡಿ ಹೆಗೇನ ಈಗ ಇವಾಗ ಈ ಕಡೆ ಹಚ್ಬೇಕಾಗೈತ್ರಿ. ಈಗ ನೋಡ್ರಿ ನಾನು ಅಲಸಂದಿ ಟೈಮ್ ಒಂಬತ್ತುವರೆದು ಆಗಿರ್ಬೇಕ್ರಿ. ಹ್ಞೂ ಲೈಟ್ ಬರ್ತಾವ ಸದ್ದ ನೋಡ್ರಿ. ಅಲಸಂದಿ ಗಿಡ, ಅಲಸಂದಿ ಹೂ ಬಿಟ್ಟಾವ ನೋಡ್ರಿ. ಹೂವು ಕಾಯಿ ಆಗೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಹೂವು ಕಾಯಿನೂ ಆಗೈತಿ. ಬೆಂಡಿ ಗಿಡನೂ ಹಚ್ಚಿನ, ಬೆಂಡಿಕಾಯಿನೂ ಆಗ್ಲಾತಾವ ನೋಡ್ರಿ. ನೋಡ್ರಿ ಸಣ್ಣ ಸಣ್ಣ ಬೆಂಡಿಕಾಯಿ ಆಗ್ಲಾತಾವು. ಇದ್ರಾಗ ಒಂದು ಸ್ವಲ್ಪ ಕರಿ ಅವ್ರಿ ಹಾಕೀನ್ರಿ ನೋಡ್ರಿ. ಕರಿ ಅವ್ರಿ ನೋಡ್ರಿ. ಉಳ್ಳಾಗಡ್ಡಿ ಹಾಗೇನ ಇದ್ರಾಗ ಹಚ್ಚದೈತಿ. ಮಡಿ ಮ ಎಲ್ಲ ಮಡಿ ಮಾಡ್ಯಾರ್ರಿ. ಅಲ್ಲಿ ತನಕ ಹಚ್ಬೇಕಾಗೈತಿ ನೋಡ್ರಿ. ಈಗ ಲೈಟ್ ಬಂದಂದ್ರ ಈಗ ಹಚ್ಚಾಕ ಸ್ಟಾರ್ಟ್ ಮಾಡ್ಬೇಕ್ರಿ. ಇನ್ನ ಕೀಳ್ತೀರಿ. ಈಗ ನೋಡ್ರಿ ಶಾಶ್ಮಿ ಗಿಡ ರೀ ಇವು. ಹೂವು ಏನಾಗ್ಯಾವ್ರಲೆ ಒಟ್ಟು ಶಾಶ್ಮಿ ಗಿಡ. ಈಗ ನೋಡ್ರಿ ಅಗಶಿರದು, ಅಗಶಿ ಹಿಂಡಿ ಮಾಡ್ತೀವ್ರಲ್ಲ, ನಾವು ಸ್ವಲ್ಪ ಇದ್ರಾಗ ಹಾಕಿನಿ ನೋಡ್ರಿ. ಒಂದು ಸ್ವಲ್ಪ ನೀರು ಹಚ್ಚಿರ ಅದ್ರಾಗ ನೀರು ಬೀಳಾಕ ನೋಡ್ರಿ. ಇನ್ನೂ ಕೀಳಾಕತ್ತಾರ್ರಿ. ಅಂದ್ರೆ ಇನ್ನೂ ಅಂದ್ರೂ ಭಾಳ ಐತ್ರಿ ಕೀಳೋದ. ಪೂರ್ಣ ಒಂದು ಮಡಿ ಒಗ್ದಿದ್ರಿ ನಾವು ಇದನ್ನ. ಸಾಕು ಬಿಡ್ರಿ ನೋಡೋಣ, ಮತ್ತೆ ಉಳ್ದು ಅಂದ್ರೆ ಏನು ಮಾಡುದ್ರ ಅನ್ನೋಟ್ ನೋಡು ಹಚ್ಚುನು. ಆಮೇಲೆ ಮತ್ತೆ ಬೇಕಾದ್ರೆ ಕೀಳಾಕ ಬರ್ತೈತಿ. ಹಾಂ, ಇವು ಅಲಸಂದಿ ಎಷ್ಟು ಚಂದ ಹೂ ಬಿಟ್ಟಾವ್ರಿ ಇವು. ಬೆಂಡೆಕಾಯಿ ಔಷಧಿ ಹೊಡಿಬೇಕಂತಂದ್ರಿ ನಾ. ಅವು ಹೆಂಗೆ ನೋಡ್ರಿ ಅವು.
ಇವಾಗ ನಾನು ಒಂದು ಪಾತ್ರೆ ತೊಗೊಂಡನು. ಯಾಕಪ್ಪ ಅಂತಂದ್ರೆ ನಾವು ಇವಾಗ ಪಡ್ಡು ಯಾವ ಥರ ಮಾಡ್ತಾರೋ, ಈಗ ನಮ್ಮ ಹಳ್ಳಿ ಕಡೆ ಯಾವ ಥರ ಇದೆ ಅಂತೇಳಿ ನೋಡೋಣ ಬರ್ರಿ. ನಾನು ನೋಡ್ರಿ ಇವಾಗ ಮುಂಚೆ ಈ ಕಟೋರಿಲೆ ನಾನು ಜೋಳದ ಹಿಟ್ಟು ತೊಗೊಂಡಿ ನೋಡ್ರಿ. ಆಮೇಲೆ ಇದು ಗೋಧಿ ಹಿಟ್ಟ, ಗೋಧಿ ಹಿಟ್ಟನು ಈಗ ಎಷ್ಟು ಇದ್ರಲ್ಲೇ ತೊಗೊಂಡಿರ್ತೇನ್ರಲ್ಲ ಅದ್ರಲ್ಲೇ ಅಷ್ಟ ಗೋಧಿ ಹಿಟ್ಟನ್ನು ತೊಗೊಂಡನು. ಇವಾಗ ನೋಡ್ರಿ ಒಂದ್ ಚಮಚಲೆ ನಾನು ಅಂದ್ರೆ ಇದ ಒಣಗಿ ಮಾಡೋ ಚಮಚೆ ರೀ, ಆ ಚಮಚೆಲೆ ನಾನು ಮೊಸರು ತೊಗೊಂಡಿನಿ ನೋಡ್ರಿ. ನೋಡ್ರಿ ಮೊಸರ ನಾವು ಮನೇಲಿ ನಮ್ಮಲ್ಲಿ ಎಮ್ಮೆ ಐತಿಲ್ರಿ, ನಾವು ಮನೇಲಿನ ಇದು ಮಾಡ್ತೀವ್ರಿ. ಅದಕ್ಕ ನಾವು ಹೊರಗಿಂದ ಏನ್ ತಂದಿಲ್ಲ ಮೊಸರ, ನಮ್ಮ ಮನೇಲೇನೆ ಹೆಪ್ಪ ಹಚ್ಚಿರ್ತೀವ್ರಿ. ಇವಾಗ ನೋಡ್ರಿ ಉಳ್ಳಾಗಡ್ಡಿ ತೊಗೊಂಡನು ಸಣ್ಣಗೆ ಈ ತರ ಹೆಚ್ಚಿನು. ಇವಾಗ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ನೋಡ್ರಿ. ನೋಡ್ರಿ ಮೆಣಸಿಕಾಯಿ ಒಂದ ಏಳೆಂಟು ಮೆಣಸಿಕಾಯಿ ತೊಗೊಂಡನು, ಅದನ್ನ ಈ ತರ ನಾ ಸಣ್ಣಗೆ ಜಜ್ಜಿನ್ರಿ. ಇವಾಗ ಕೊತ್ತಂಬರಿ ನೋಡ್ರಿ, ಕೊತ್ತಂಬರಿ ಕೂಡ ಸಣ್ಣಗೆ ಮಾಡಿಟ್ಟನು. ಆಮೇಲೆ ಇದು ಕರ್ಬೇವು ನೋಡ್ರಿ, ನಾನು ಒಂದ್ ಒಂದ್ ಸ್ಪೂನ್ ಆಗಷ್ಟ ಅಜ್ವಾನ್ ತಗೊಂಡನು. ಒಂದ್ ಸ್ವಲ್ಪ ಈ ತರ ತಿಕ್ಕಿ ನಾವು ಊದಿ ಹಾಕ್ಬೇಕ್ರಿ. ನೋಡ್ರಿ ಅಜ್ವಾನ್ ಹಾಕಿನು. ಆಮೇಲೆ ಒಂದ್ ಸ್ವಲ್ಪ ಒಂದ್ ಚಿಟಿಕೆ ಆಗಷ್ಟ ನಾನು ಅರ್ಶಿನ ಪುಡಿ ತಗೊಂಡಿ ನೋಡ್ರಿ, ಅರ್ಶಿನ ಪುಡಿ ಕೂಡ ಹಾಕಿನಿ. ಈಗ ಇದನ್ನ ಒಟ್ಟುನ ಈ ತರ ಮಿಕ್ಸ್ ಮಾಡ್ಬೇಕ್ರಿ. ಇವಾಗ ನಾವು ರುಚಿಗೆ ತಕ್ಕಷ್ಟ ಉಪ್ಪು ತಗೊಳ್ರಿ. ಇವಾಗ ನೋಡ್ರಿ ಒಂದ್ ಸ್ವಲ್ಪ ಸೋಡಾ ತಗೊಂಡನು, ಸೋಡಾ ಹಾಕಿ ನೋಡ್ರಿ. ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ತಗೊಂಡ್ರಿ. ಒಂದ್ ಸ್ಪೂನ್ ಆಗಷ್ಟ ಉಪ್ಪು ತಗೊಂಡಿ ನೋಡ್ರಿ ನಾನು. ಈ ತರನ ನೀರ್ ಹಾಕಲ್ದ ಮುಂಚೆನ ಎಲ್ಲ ಈ ತರ ಕಲಸ್ಬೇಕ್ರಿ. ಇವಾಗ ನೋಡ್ರಿ ನೀರ್ ತಗೊಂಡೇನು, ನೀರ್ ಹಾಕಿ ನೋಡ್ರಿ. ಈಗ ನೀರ್ ಹಾಕ್ಬೇಕು, ಸ್ವಲ್ಪ ಇನ್ನ ಗಟ್ಟಿ ಐತ್ರಿ ಇದ.
ನೋಡ್ರಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ರೀ ನಾನು, ಯಾಕಂದ್ರೆ ಇನ್ನೂ ಒಂದು ಸ್ವಲ್ಪ ಅದು ಸ್ವಲ್ಪ ಗಟ್ಟಿ ಐತ್ರಿ. ನನಗೆ ಗಟ್ಟಿ ಅನ್ಸಿದ ಅದ್ರ ಸಲಕ ನಾ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡನು. ಇದನ್ನ ನೀರು ಹಾಕಿ ಈ ಥರ ಒಂದು ಐದು ನಿಮಿಷ ನಾವು ನೆನೆ ಹಾಕಿಡ್ಬೇಕ್ರಿ. ಇವಾಗ ಇದನ್ನ ನೆನೆ ಹಾಕಿಡೋಣ್ರಿ. ಇವಾಗ ನೋಡ್ರಿ, ನಾನು ಒಂದು ಹತ್ತು ನಿಮಿಷ ಇದನ್ನ ನೆನೆ ಹಾಕಿಟ್ಟಿನ್ರಿ. ಇವಾಗ ನೆನೆದೈತಿ ನೋಡ್ರಿ. ಇವಾಗ ನೋಡ್ರಿ, ಗೋಧಿ ಹಿಟ್ಲೆ ಜೋಳದ ಹಿಟ್ಲೆ ಬಜ್ಜಿ ಮಾಡತ್ತನ್ರಿ. ಇವಾಗ ಬಜ್ಜಿ ಹಿಟ್ಟ ರೆಡಿ ಆಗೈತಿ, ಎಣ್ಣೆ ಕೂಡ ಕಾದೈತ್ರಿ. ಈಗ ಇವಾಗ ಬಜ್ಜಿ ಹಾಕೊಂಡ್ರಿ. ನೋಡ್ರಿ, ಬಜ್ಜಿ ಎಷ್ಟು ಮಸ್ತ್ ಆಗ್ಯಾವು, ಎಣ್ಣೆ ಕೂಡ ಹಿಡಿಯಂಗಿಲ್ರಿ. ಇವಾಗ ಮಸ್ತ್ ಫ್ರೈ ಆಗ್ಯಾವು. ಇವಾಗ ತೆಗೀನ್ರಿ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಪಡ್ ಮಾಡ್ಬೇಕಂತೇಳಿ ಎಲ್ಲಾ ವಸ್ತುವನ್ನ ಹಾಕಿ ಪಡ್ ಮಾಡ್ಬೇಕಂತ ರೆಡಿಯಾಗಿ ಮಾಡ್ಬೇಕಂತ ಕುಂತೀನ್ರಿ. ಆದ್ರ ಈಗ ನೋಡ್ರಿ, ಪಡ್ಡಿನ ಮನಿ ಇದು ಸಣ್ಣ ಒಲಿ ಮ್ಯಾಲ ಕುಂಡಿರ್ತಾವ್ರಿ, ದೊಡ್ಡ ಒಲಿ ಐತ್ರಿ ನಮ್ದ, ದೊಡ್ಡ ಒಲಿ ಮ್ಯಾಲ ಕುಂಡಿರ್ಲಿಲ್ಲ. ಅದ್ರಗೋಸ್ಕರ ಇವಾಗ ಏನ್ ಮಾಡುದು ಅಂತ ಹೇಳಿ ಕಿಶಿಂದ ನೀವು ಹಿಟ್ಟು ವೇಸ್ಟ್ ಆಕತ್ಲ್ಯಾ ತನ್ಲಾಕತ್ತೀನಿ ನಾನು. ಖರೆ ಇವಾಗ ನಾ ಏನು ವೇಸ್ಟ್ ಮಾಡ್ಲಿಲ್ಲ ನೋಡ್ರಿ. ಅದ್ರಾಗ ಗೋಧಿ ಹಿಟ್ಲೆ ಜೋಳದ ಹಿಟ್ಲೇನ ಅದ ಹಿಟ್ನೇನ ನಾನು ಮತ್ತ ಮಿರ್ಚಿ ಬಜ್ಜಿ ಆಮೇಲೆ ಸಾದಾ ಬಜ್ಜಿನೂ ಮಾಡೀನಿ ನೋಡ್ರಿ. ಎರಡು ತರ ಮಾಡೀನು. ಬಜ್ಜಿ ಅಂತೂ ಮಸ್ತ್ ಆಗ್ಯಾವ್ರಿ. ನಾ ಏನೋ ಮಾಡ್ಬೇಕಂತ ಅನ್ಕಿಶಿಂದ ಹೋಗಿದ್ನಿ, ಏನೋ ಆಗ್ಯಾವು ನೋಡ್ರಿ. ಇವಾಗ ತಿಂದ್ ನೋಡ್ರಿ ಗಪ್ರಿ, ಮಸ್ತ್ ಆಗ್ಯಾವ್ರಿ.
ಎಲ್ಲಾನು ಕರೆಕ್ಟ್ ಆಗೈತ್ರಿ. ಖರೆ ಯಾವುದೋ ಆದ್ರೂ ಹಿಟ್ಟ ವೇಸ್ಟ್ ಆದ್ರೆ ನಾವು ಚೆಲ್ತೀವಿ, ಇದನ್ನ ಮಾಡ್ತೀವಿ. ಖರೆ ವೇಸ್ಟ್ ಮಾಡಬಾರ್ದ್ರಿ. ನಾವು ಯಾವುದೋ ಒಂದು ಸ್ವಲ್ಪ ತಲೆ ಓಡಿಸಿ ಮಾಡಿದ್ವಿ ಅಂದ್ರೆ ಅದ್ರಾಗ ಒಂದು ಏನಾದ್ರು ರೆಸಿಪಿ ಆಗ್ತೈತ್ರಿ. ಇವಾಗ ನೋಡ್ರಿ, ನಾನು ಏನು ಮಾಡ್ಬೇಕಂತಕ್ಕಿಂತ ಬಜ್ಜಿ ರೆಡಿ ಅದು ರೀ. ಆ ಥರ ಯಾವುದೋ ಒಂದು ಆಗತೈತ್ರಿ. ಅದ್ರ ಹಿಟ್ಟಾಗಲಿ ಏನೋ ಆಗಲಿ ಅನ್ನದ ಪದಾರ್ಥನ ನಾವು ಹೊರಗಡೆ ಚೆಲ್ಬಾರ್ದ್ರಿ. ಇವಾಗ ಬಜ್ಜಿ ನೋಡ್ರಿ, ಬಜ್ಜಿ ಕೂಡ ಮಸ್ತ್ ಆಗ್ಯಾವು. ಮಿರ್ಚಿ ಬಜ್ಜಿ ರೀ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದು ಮರಿಬೇಡ್ರಿ. ಸಬ್ಸ್ಕ್ರ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾವು ಒಳ್ಳೆ ಇನ್ನೊಂದು ರೆಸಿಪಿಯೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.